ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇ ಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಅಹಂ ಬ್ರಹ್ಮಾಸ್ಮಿ ಎಂಬಂತಹ ಮಹಾವಾಕ್ಯದ ವಿವರಣೆಯನ್ನು ಗ್ರಂಥಕಾರರು ಸವಿಸ್ತಾರವಾಗಿ ತಿಳಿಸಿಕೊಟ್ಟು, ಹೇಗೆ ದೀಪಪ್ರಭೆಯು ಆದಿತ್ಯ ಪ್ರಭೆಯಲ್ಲಿ ಅಭಿಭೂತವಾಗುತ್ತದೆಯೋ ಹಾಗೆ ಜೀವಾತ್ಮನು ಪರಮಾತ್ಮನಲ್ಲಿ ಐಕ್ಯವನ್ನು ಹೊಂದುತ್ತಾನೆ ಎಂಬ ವಿವರಣೆಯನ್ನು ತಿಳಿಸಿಕೊಟ್ಟಿದ್ದಾರೆ. ಇದನ್ನು ಸವಿಸ್ತಾರವಾಗಿ ನೋಡಿದ್ದೇವೆ. ಈಗ ಒಂದು ಆಕ್ಷೇಪ ಮತ್ತು ಸಮಾಧಾನವನ್ನು ಗ್ರಂಥಕಾರರು ತಿಳಿಸಿಕೊಡ್ತಾರೆ. ಆಕ್ಷೇಪ ಹೀಗಿದೆ: ಉಪನಿಷತ್ತುಗಳು ಆತ್ಮನನ್ನು ಮನಸ್ಸಿನಿಂದಲೇ ನೋಡಬೇಕು ಅಂತ ಕೆಲವೊಂದು ಭಾಗದಲ್ಲಿ ಹೇಳಿವೆ. ಇನ್ನು ಕೆಲವೊಂದು ಉಪನಿಷತ್ತು ವಾಕ್ಯಗಳಲ್ಲಿ ಆತ್ಮನನ್ನು ಮನಸ್ಸಿನಿಂದ ನೋಡಲಿಕ್ಕೆ ಸಾಧ್ಯವಿಲ್ಲ ಎಂಬಂತಹ ವಿವರಣೆಯನ್ನು ಕೊಟ್ಟಿವೆ. ಈ ಎರಡೂ ಕೂಡ ಪರಸ್ಪರ ವಿರೋಧವಾಗಿ ಭಾಸವಾಗುತ್ತದೆ. ಇವುಗಳಲ್ಲಿ, ಈ ಎರಡು ವಾಕ್ಯಗಳಲ್ಲಿ ಹೇಗೆ ಸಮನ್ವಯವನ್ನು ಸಾಧಿಸಬೇಕು ಎಂಬುದನ್ನು ತಿಳಿಸ್ಕೊಡ್ತಾರೆ. ಗ್ರಂಥ ಪಂಕ್ತಿ ಹೀಗಿದೆ: ಏವಂಚ ಸತಿ ಮನಸೈವಾನುದ್ರಷ್ಟವ್ಯಂ ಯನ್ಮನಸ ನಮನುತೆ ಇತ್ಯನಯೋ ಶ್ರುತ್ಯೋ ಅವಿರೋಧ ವೃತ್ತಿವ್ಯಾಪ್ಯತ್ವ ಅಂಗೀಕಾರೇಣ ಫಲವ್ಯಾಪ್ಯತ್ವ ಪ್ರತಿಷೇಧ ಪ್ರತಿಪಾದನಾತ್ ಅಂತ ಸಿದ್ಧಾಂತ ಪಕ್ಷವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಈ ರೀತಿಯಲ್ಲಿ ಪ್ರತಿಪಾದನೆಯನ್ನು ಮಾಡಿದ್ದರಿಂದ ಹಿಂದೆ ನಾವೆಲ್ಲ ವಿಚಾರವನ್ನು ಏನು ಮಾಡಿದ್ದೇವೋ ಅದನ್ನು ಮನಸ್ಸಿಗೆ ತಂದುಕೊಳ್ಬೇಕು. ಆ ರೀತಿಯಲ್ಲಿ ವಿಚಾರ ಮಾಡಿರುವುದರಿಂದ ಈ ಎರಡೂ ವಾಕ್ಯಗಳು ಕೂಡ ಪರಸ್ಪರ ವಿರೋಧವಾದಂತಹ ವಾಕ್ಯಗಳಾಗೋದಿಲ್ಲ. ಅವುಗಳ ಸಮನ್ವಯವನ್ನು ಹೀಗೆ ಮಾಡಬೇಕು ಅಂತ ಗ್ರಂಥಕಾರರು ತಿಳಿಸ್ಕೊಡ್ತಾ ಇದ್ದಾರೆ. ಮನಸೈವಾನುದ್ರಷ್ಟವ್ಯಂ, ಮನಸೈವ ಅನುದ್ರಷ್ಟವ್ಯಂ, ಮನಸ್ಸಿನಿಂದಲೇ ಆತ್ಮವಸ್ತುವನ್ನು ನೋಡಬೇಕು ಎಂಬುದು ಒಂದು ವಾಕ್ಯ. ಇನ್ನೊಂದು ವಾಕ್ಯ ಏನಿದೆ? ಯನ್ಮನಸ ನಮನುತೆ, ಮನಸ್ಸಿನಿಂದ ಆತ್ಮನನ್ನು ತಿಳಿದುಕೊಳ್ಳಲಿಕ್ಕೆ ಆಗೋದಿಲ್ಲ ಎಂಬುದು ಎರಡನೇ ವಾಕ್ಯ.
ಈ ಎರಡೇ ವಾಕ್ಯಗಳಲ್ಲ, ಇನ್ನೂ ಹಲವಾರು ವಾಕ್ಯಗಳಿವೆ. ಆ ಎಲ್ಲ ವಾಕ್ಯಗಳ ತಾತ್ಪರ್ಯ ಏನು? ಮನಸ್ಸಿನಿಂದ ನೋಡಲಿಕ್ಕೆ ಸಾಧ್ಯ ಅಂತ ಕೆಲವೊಂದು ಉಪನಿಷತ್ತು ವಾಕ್ಯಗಳು, ಮನಸ್ಸಿನಿಂದ ನೋಡಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದು ಇನ್ನೊಂದಿಷ್ಟು ಉಪನಿಷತ್ತುಗಳ ತಾತ್ಪರ್ಯ. ಪರಸ್ಪರ ವಿರೋಧವಾಗಿ ಭಾಸವಾಗ್ತಾ ಇದೆಯಲ್ವಾ ಅಂತ ಪ್ರಶ್ನೆ. ಹಾಗೆ ಹೇಳ್ತಾರೆ, ಇತ್ಯನಯೋಹ ಶ್ರುತ್ಯೋಹ ಅವಿರೋಧ. ಈ ಎರಡೂ ಶ್ರುತಿವಾಕ್ಯಗಳಲ್ಲಿ ವಿರೋಧ ಹೇಳೋದಾಗೋದಿಲ್ಲ, ಅವಿರೋಧವನ್ನೇ ನಾವು ಹೇಳಬೇಕಾಗತ್ತೆ. ಹೇಗೆ? ಅದಕ್ಕೆ ಎರಡು ಪಾರಿಭಾಷಿಕ ಶಬ್ದಗಳನ್ನು ಇಲ್ಲಿ ಹೇಳಿದ್ದಾರೆ. ವೃತ್ತಿವ್ಯಾಪ್ಯತ್ವ ಅಂಗೀಕಾರೇಣ ಫಲವ್ಯಾಪ್ಯತ್ವ ಪ್ರತಿಷೇಧ ಪ್ರತಿಪಾದನಾತ್. ವೃತ್ತಿವ್ಯಾಪ್ಯತ್ವ ಮತ್ತು ಫಲವ್ಯಾಪ್ಯತ್ವ, ಈ ಎರಡು ಪಾರಿಭಾಷಿಕ ಶಬ್ದಗಳು. ಮೊದಲು ಈ ಎರಡನ್ನು ಅರ್ಥ ಮಾಡಿಕೊಳ್ಬೇಕು. ಆಗ ಈ ಹಿಂದೆ ಹೇಳಿದಂತಹ ಶ್ರುತಿಗೆ ಹೇಗೆ ಅವಿರೋಧವನ್ನು ಹೇಳಲಿಕ್ಕಾಗತ್ತೆ ಎಂಬುದನ್ನು ನೋಡಬಹುದು. ಈ ಶ್ರುತಿಗಳ ಅರ್ಥ ಹೀಗಿದೆ. ಈ ವೃತ್ತಿವ್ಯಾಪ್ಯತ್ವ ಮತ್ತು ಫಲವ್ಯಾಪ್ಯತ್ವ ಎಂಬಂತಹ ಏನು ಎರಡು ಪಾರಿಭಾಷಿಕ ಶಬ್ದಗಳಿವೆಯೋ ಅದರ ವಿವರಣೆ ಹೀಗಿದೆ. ವೃತ್ತಿ ಅಂದರೆ ಏನು? ಇದನ್ನು ಹಿಂದಿನ ತರಗತಿಯಲ್ಲಿ ವಿವರಿಸಿದ್ದೇನೆ. ನಮಗೆ ಒಂದು ವಸ್ತುವಿನ ಜ್ಞಾನವಾಗಬೇಕು ಅಂದರೆ ನಮ್ಮ ಒಳಗಿರುವಂತಹ ಅಂತಃಕರಣ ಇಂದ್ರಿಯದ ಮೂಲಕ ಹೊರಗೆ ಬಂದು ಆ ಯಾವ ವಸ್ತು ಇದೆಯೋ ಆ ವಸ್ತುವಿನ ಆಕಾರವನ್ನು ತೆಗೆದುಕೊಂಡು ಪುನಃ ಅಂತಃಕರಣ ವೃತ್ತಿ ಯಾವ ಅಂತಃಕರಣದ ಪ್ರಭೆ ಇದೆಯೋ ಅದು ಒಳಗಡೆ ಬರುತ್ತೆ. ಈ ಒಳಗಡೆ ಬರುವುದನ್ನೇ ವೃತ್ತಿ ಅಂತ ಕರೀತಾರೆ. ಈ ವೃತ್ತಿಯಿಂದ ಉಂಟಾಗುವಂತಹ ಜ್ಞಾನಕ್ಕೆ ವೃತ್ತಿ ವ್ಯಾಪ್ಯತ್ವ ಅಂತ ಹೆಸರು. ವೃತ್ತಿಯಿಂದ ವ್ಯಾಪಿಸಲ್ಪಟ್ಟಿರೋದು ಅಂತ. ಹೇಗೆ ಕೆರೆಯ ನೀರು ಕಾಲುವೆಯ ಮೂಲಕ ಗದ್ದೆಯನ್ನು ಸೇರಿ ಗದ್ದೆಯ ಆಕಾರವನ್ನು ಹೊಂದುತ್ತದೆಯೋ ಹಾಗೆ ಅಂತಃಕರಣವೂ ಕೂಡ ತೇಜೋರೂಪವಾಗಿ ನಮ್ಮ ಇಂದ್ರಿಯದ ಮೂಲಕ ಹೊರಗೆ ಬಂದು ಆ ಒಂದು ವಸ್ತುವಿನ ಆಕಾರವನ್ನು ಪಡೆಯುತ್ತದೆ. ಯಾವ ವಸ್ತುವಿನ ಆಕಾರವನ್ನು ಪಡೆಯುತ್ತದೆಯೋ ಆ ಒಂದು ವಸ್ತುವಿನ ಜ್ಞಾನ ನಮಗೆ ಉಂಟಾಗತ್ತೆ. ಈ ರೀತಿಯೆಲ್ಲ ಆಗುವುದಕ್ಕೆ ಏನು ಹೇಳಿದ್ದಾರೆ? ವೃತ್ತಿ ವ್ಯಾಪ್ಯತ್ವ. ಘಟವನ್ನು, ಕೊಡಪಾನವನ್ನು ತಿಳಿದುಕೊಂಡೆ ಅಂತ ಯಾವ ಜ್ಞಾನ ನನಗಾಗತ್ತೋ ಅದನ್ನು ವೃತ್ತಿ ವ್ಯಾಪ್ಯತ್ವ ಅಂತ ಹೇಳ್ತಾರೆ. ಹಾಗಾದರೆ ಫಲವ್ಯಾಪ್ಯತ್ವ ಅಂದರೆ ಏನು? ಫಲವ್ಯಾಪ್ಯತ್ವ ಅಂದರೆ ಈ ವೃತ್ತಿವ್ಯಾಪ್ಯದ ನಂತರ ಆಗುವಂತಹ ಪ್ರಕ್ರಿಯೆ.
ಅಂತಃಕರಣ ನಾನು ಘಟವನ್ನು ತಿಳಿದುಕೊಂಡೆ ಎಂಬ ಒಂದು ಜ್ಞಾನವನ್ನು ಪಡೆದುಕೊಳ್ಳುತ್ತೆ. ಆ ಅಂತಃಕರಣದಲ್ಲಿ ಜೀವನ ಚೈತನ್ಯದ ಪ್ರತಿಬಿಂಬ ಉಂಟಾಗತ್ತೆ. ಆ ಪ್ರತಿಬಿಂಬ ಉಂಟಾದಾಗ ಕೊಡಪಾನದ ಜ್ಞಾನವನ್ನು ಹೊಂದಿದವನು ನಾನು, ಅಹಂ ಘಟಜ್ಞಾನವಾನ್ ಎಂಬಂತಹ ಯಾವ ಅನುಭವ ನಮಗುಂಟಾಗತ್ತೋ, ಕೊಡಪಾನವನ್ನು ನಾನು ಚೆನ್ನಾಗಿ ತಿಳ್ಕೊಂಡಿದ್ದೇನೆ ಎಂಬ ಯಾವ ಜ್ಞಾನ ಉಂಟಾಗತ್ತೋ ಆ ಜ್ಞಾನಕ್ಕೆ ಫಲವ್ಯಾಪ್ತಿ ಅಂತ ಹೇಳಿದ್ದಾರೆ. ಎರಡೂ ಕೂಡ ಅತ್ಯಂತ ಸೂಕ್ಷ್ಮವಾದ ಪ್ರಕ್ರಿಯೆ. ಇವುಗಳಲ್ಲಿ ಏನು ವ್ಯತ್ಯಾಸ ಅಂದರೆ, ಕೇವಲ ಅಂತಃಕರಣ ಜ್ಞಾನವನ್ನು ಹೊಂದುವಂತಹದ್ದಕ್ಕೆ ವೃತ್ತಿವ್ಯಾಪ್ಯತ್ವ ಅಂತ ಹೇಳಿದ್ದಾರೆ. ಆ ಅಂತಃಕರಣದಲ್ಲಿ ಚೈತನ್ಯದ ಪ್ರತಿಬಿಂಬ ಆಗುವುದಕ್ಕೆ ಫಲವ್ಯಾಪ್ಯತ್ವ ಅಂತ ಹೇಳಿದ್ದಾರೆ. ಅರ್ಥ ಆಯಿತು ಅಂದ್ಕೊಳ್ತೇನೆ. ವೃತ್ತಿವ್ಯಾಪ್ಯತ್ವ ಮತ್ತು ಫಲವ್ಯಾಪ್ಯತ್ವ ಈ ಎರಡನ್ನ ಇಟ್ಟುಕೊಂಡು ಇಲ್ಲಿ ಅವಿರೋಧವನ್ನು ಹೇಳ್ತಾ ಇದ್ದಾರೆ. ವೃತ್ತಿವ್ಯಾಪ್ಯತ್ವ ಅಂಗೀಕಾರೇಣ, ಈ ಅಹಂ ಬ್ರಹ್ಮಾಸ್ಮಿ ಎಂಬಂತಹ ಯಾವ ಆತ್ಮದ ಅನುಭವ ಉಂಟಾಗತ್ತೋ ಆ ಆತ್ಮಾನುಭವದಲ್ಲಿ ವೃತ್ತಿವ್ಯಾಪ್ಯತ್ವವನ್ನು ನಾವು ಅಂಗೀಕಾರ ಮಾಡ್ತೇವೆ. ಹಾಗಾದರೆ ಯಾವುದನ್ನು ನಾನು ಅಂಗೀಕಾರ ಮಾಡೋದಿಲ್ಲ ಅಂದರೆ ಫಲವ್ಯಾಪ್ಯತ್ವವನ್ನು ಅಂಗೀಕಾರ ಮಾಡೋದಿಲ್ಲ. ವೃತ್ತಿವ್ಯಾಪ್ಯತ್ವ ಅಂಗೀಕಾರೇಣ ಫಲವ್ಯಾಪ್ಯತ್ವ ನಿಷೇಧಾತ್, ಫಲವ್ಯಾಪ್ಯತ್ವವನ್ನು ಅಂಗೀಕಾರ ಮಾಡೋದಿಲ್ಲ. ಆಗ ಮನಸೈವ ಅನುದೃಷ್ಟವ್ಯಂ ಎಂಬಂತಹ ವಾಕ್ಯವು ವೃತ್ತಿವ್ಯಾಪ್ಯತ್ವವನ್ನು ಹೇಳುತ್ತೆ. ಯನ್ಮನಸ ನಮನುತೆ ಎಂಬಂತಹ ವಾಕ್ಯವು ಫಲವ್ಯಾಪ್ಯತ್ವವನ್ನು ಹೇಳುತ್ತೆ. ಫಲವ್ಯಾಪ್ಯತ್ವವನ್ನು ಹೇಳುವಂತಹ ಈ ವಾಕ್ಯ ಫಲವ್ಯಾಪ್ಯತ್ವವನ್ನು ಪ್ರತಿಷೇಧ ಮಾಡುತ್ತೆ ಅಂತ ಅರ್ಥ. ಯನ್ಮನಸ ನಮನುತೆ, ಮನಸ್ಸು ಇದನ್ನು ಹೊಂದೋದಿಲ್ಲ, ಮನಸ್ಸಿನಿಂದ ಆತ್ಮನನ್ನು ತಿಳಿದುಕೊಳ್ಳಿಕ್ಕಾಗೋದಿಲ್ಲ ಎಂಬಂತಹ ವಾಕ್ಯಗಳ ತಾತ್ಪರ್ಯ ಏನು? ಇಲ್ಲಿ ಫಲವ್ಯಾಪ್ಯತ್ವ ಹೇಳೋದು ಇಲ್ಲ ಎಂಬುದು ತಾತ್ಪರ್ಯ. ಆದ್ದರಿಂದ ಫಲವ್ಯಾಪ್ಯತ್ವದ ನಿಷೇಧವನ್ನು ಈ ವಾಕ್ಯಗಳು ಹೇಳ್ತಾವೆ. ಮನಸೈವಾನುದ್ರಷ್ಟವ್ಯಂ ಎಂಬಂತಹ ವಾಕ್ಯಗಳು ಆತ್ಮನು ವೃತ್ತಿವ್ಯಾಪ್ಯನಾಗಿದ್ದಾನೆ ಎಂಬುದನ್ನು ಹೇಳ್ತಾರೆ. ತುಂಬ ಸೂಕ್ಷ್ಮವಾದ ವಿಚಾರ. ಶಾಸ್ತ್ರಗಳನ್ನು ಓದಬೇಕಿದ್ದರೆ ಇಂತಹ ಸೂಕ್ಷ್ಮ ವಿಚಾರವನ್ನು ಸೂಕ್ಷ್ಮವಾದಂತಹ ಬುದ್ಧಿಯಿಂದಲೇ ತಿಳ್ಕೊಳ್ಬೇಕಾಗತ್ತೆ. ಇವೆರಡರಲ್ಲೂ ತುಂಬ ಡಿಫ್ರೆನ್ಸ್ ಇಲ್ಲ, ಡಿಫ್ರೆನ್ಸ್ ಏನು ಕಾಣೋದಿಲ್ಲ, ಸ್ವಲ್ಪ ಮಾತ್ರ ವ್ಯತ್ಯಾಸ ಇದೆ. ಏನು?
ಘಟವನ್ನು ತಿಳಿದುಕೊಂಡೆ ಎಂಬುದು ವೃತ್ತಿವ್ಯಾಪ್ಯತ್ವ, ಘಟದ ಜ್ಞಾನವನ್ನು ಹೊಂದಿದವನು ನಾನು ಎಂಬುದು ಫಲವ್ಯಾಪ್ಯತ್ವ. ಇದನ್ನು ಗ್ರಂಥಕಾರರು ಹೇಳ್ತಾ ಇಲ್ಲ, ನಮ್ಮ ಹಿಂದಿನ ಗ್ರಂಥಕಾರರು ಇದನ್ನೇ ಹೇಳಿದ್ದಾರೆ ಎಂಬುದಾಗಿ ವಿದ್ಯಾರಣ್ಯ ಮುನಿಗಳ ಪಂಚದಶಿ ವಾಕ್ಯವನ್ನು ಗ್ರಂಥಕಾರರು ಇಲ್ಲಿ ಉದ್ಧರಿಸಿ ತೋರಿಸ್ತಾ ಇದ್ದಾರೆ. ತದುಕ್ತಂ, ತದುಕ್ತಂ ಅಂದರೆ ಹಿಂದೆ ಹೇಳಿದಂತೆ ವೃತ್ತಿವ್ಯಾಪ್ಯತ್ವವನ್ನು ಅಹಂ ಬ್ರಹ್ಮಾಸ್ಮಿ ಎಂಬಂತಹ ಜ್ಞಾನದಲ್ಲಿ ಅಂಗೀಕಾರ ಮಾಡಿದ್ದರಿಂದಲೂ ಫಲವ್ಯಾಪ್ಯತ್ವವನ್ನು ಪ್ರತಿಷೇಧ ಮಾಡಿದ್ದರಿಂದಲೂ ತದುಕ್ತಂ ಫಲವ್ಯಾಪ್ಯತ್ವಮೇವಾಸ್ಯ ಶಾಸ್ತ್ರಕದ್ಭಿರ್ನಿವಾರಿತಂ ಬ್ರಹ್ಮಣ್ಯಜ್ಞಾನನಾಶಾಯ ವೃತ್ತಿವ್ಯಾಪ್ತಿರಪೇಕ್ಷಿತ. ಫಲವ್ಯಾಪ್ಯತ್ವವನ್ನು ನಿಷೇಧ ಮಾಡಿದ್ದಾರೆ ಶಾಸ್ತ್ರಕೃದ್ಭಿಹಿ, ಶಾಸ್ತ್ರಕಾರರು ಪಂಡಿತರು ಫಲವ್ಯಾಪ್ಯತ್ವವನ್ನು ನಿರಾಕರಣೆ ಮಾಡಿದ್ದಾರೆ, ವೃತ್ತಿವ್ಯಾಪ್ಯತ್ವವನ್ನು ಅಂಗೀಕಾರ ಮಾಡಿದ್ದಾರೆ. ಏಕೆ? ಬ್ರಹ್ಮಣ್ಯಜ್ಞಾನ ನಾಶಾಯ. ಹೇಗೆ ಕೊಡಪಾನದ ಅಜ್ಞಾನ ನಾಶವಾಗಬೇಕಿದ್ರೆ ನಮ್ಮ ಅಂತಃಕರಣ ಕಣ್ಣಿನ ಮೂಲಕ ಕೊಡಪಾನದ ದೇಶವನ್ನು ಸೇರಿ ಕೊಡಪಾನದ ಆಕಾರವನ್ನು ಹೊಂದಿ ಪುನಃ ಕಣ್ಣಿನ ಮೂಲಕ ಒಳಗಡೆ ಬಂದು ಅಂತಃಕರಣದಲ್ಲಿ ಪ್ರತಿಬಿಂಬವನ್ನು ಹೊಂದಿದಾಗ ಘಟಜ್ಞಾನವನ್ನು ಹೊಂದಿದವನು ನಾನು ಎಂಬ ಅನುಭವವಾಗುತ್ತೋ ಹಾಗೆ ಬ್ರಹ್ಮನ ಜ್ಞಾನ ನಮಗಿಲ್ಲ, ನಾನೇ ಪರಮಾತ್ಮ ವಸ್ತು ಎಂಬ ಜ್ಞಾನ ನಮಗಿಲ್ಲ. ಈ ಒಂದು ಜ್ಞಾನವಾಗಬೇಕಿದ್ದರೆ ಮೊದಲು ಸಗುಣ ಬ್ರಹ್ಮನನ್ನು ಸರಿಯಾಗಿ ತಿಳ್ಕೊಳ್ಬೇಕಾಗತ್ತೆ. ಆ ಸಗುಣ ಬ್ರಹ್ಮನನ್ನು ತಿಳಿದುಕೊಳ್ಳುವವರೆಗೆ ಅಂತಃಕರಣದ ಅವಶ್ಯಕತೆ ಇದೆ ಎಂಬುದನ್ನು ಈ ಹಿಂದೆ ನೋಡಿದ್ದೇವೆ. ಅದನ್ನು ಹೇಳಿದ್ದಾರೆ ಬ್ರಹ್ಮಣ್ಯಜ್ಞಾನ ನಾಶಾಯ, ಬ್ರಹ್ಮನ ಕುರಿತಾಗಿ ಇರುವಂತಹ ಅಜ್ಞಾನದ ನಿವೃತ್ತಿಗೋಸ್ಕರವಾಗಿ ಶಾಸ್ತ್ರಕಾರರು ವೃತ್ತಿವ್ಯಾಪ್ಯತ್ವವನ್ನು ಅಂಗೀಕಾರ ಮಾಡಿದ್ದಾರೆ. ಇದು ಪಂಚದಶಿ ವಾಕ್ಯ. ಮತ್ತೆ ಇನ್ನೊಂದು ವಾಕ್ಯವನ್ನು ಹೇಳ್ತಾರೆ, ಸ್ವಯಂ ಪ್ರಕಾಶಮಾನತ್ವಾತ್ ನಾಭಾಸ ಉಪಯುಜ್ಯತೆ. ಹಾಗಾದರೆ ಫಲವ್ಯಾಪ್ಯತ್ವವನ್ನು ನೀವು ಏಕೆ ನಿರಾಕರಣೆ ಮಾಡ್ತೀರಾ? ವೃತ್ತಿವ್ಯಾಪ್ಯತ್ವವನ್ನು ಹೇಗೆ ಅಂಗೀಕಾರ ಮಾಡಿದ್ದೀರೋ ಹಾಗೆ ಫಲವ್ಯಾಪ್ಯತ್ವವನ್ನು ಇಲ್ಲಿ ಅಂಗೀಕಾರ ಮಾಡಿ ಅಂದರೆ ಹಾಗೆ ಆಗೋದಿಲ್ಲ. ಏಕಾಗೋದಿಲ್ಲ? ಆತ್ಮನು ಸ್ವಯಂ ಪ್ರಕಾಶನಾಗಿದ್ದಾನೆ. ಬೇರೆ ಜಡವಸ್ತುಗಳನ್ನು ಪ್ರಕಾಶಿಸಬೇಕಿದ್ದರೆ ಚೈತನ್ಯದ ಅವಶ್ಯಕತೆ ಇದೆ.
ಆ ಜ್ಞಾನ ನಮಗೆ ಉಂಟಾಗಬೇಕು ಅಂದರೆ ನಮಗೆ ಚೈತನ್ಯ ಇರಬೇಕು. ಆದರೆ ಆ ಚೈತನ್ಯವನ್ನೇ, ಜ್ಞಾನವನ್ನೇ ಅರಿಬೇಕಿದ್ರೆ ಮತ್ತೊಂದು ಜ್ಞಾನ ಬೇಕಾಗೋದಿಲ್ಲ. ಸೂರ್ಯನನ್ನು ತಿಳಿಯಬೇಕು ಅಂದರೆ ಬೇರೆ ಯಾವುದಾದ್ರೂ ಬೆಳಕು ಬೇಕಾಗತ್ತಾ? ಬೇಕಾಗೋದಿಲ್ಲ. ಸೂರ್ಯ ಸ್ವಯಂ ಪ್ರಕಾಶಮಾನವಾಗಿದ್ದಾನೆ, ಅವನು ಸ್ವತಃ ತೇಜಸ್ಸನ್ನು ಹೊಂದಿದ್ದಾನೆ. ಆದ್ದರಿಂದ ಅವನನ್ನು ಪ್ರಕಾಶಿಸಲಿಕ್ಕೆ ಬೇರೆ ಪ್ರಕಾಶ ಹೇಳುವಂಥದ್ದು ಬೇಕಾಗೋದಿಲ್ಲ. ಆತ್ಮನು ಸ್ವಯಂ ಪ್ರಕಾಶನಾದ್ದರಿಂದ ಆತ್ಮನನ್ನು ಪ್ರಕಾಶಿಸುವಂತಹ ಇನ್ನೂ ಯಾವುದೋ ಒಂದು ಶಕ್ತಿ, ಯಾವುದೋ ಒಂದು ಜ್ಞಾನ ಹೇಳೋದು ಬೇಡ. ಆತ್ಮ ಜ್ಞಾನ ಸ್ವರೂಪ, ಪ್ರಕಾಶ ಸ್ವರೂಪ. ಅದನ್ನೇ ಹೇಳ್ತಾರೆ, ಸ್ವಯಂ ಪ್ರಕಾಶಮಾನತ್ವಾತ್ ನಾಭಾಸ ಉಪಯುಜ್ಯತೆ. ಚಿದಾಭಾಸ, ಆಭಾಸ ಅಂದ್ರೇನು? ಚಿದಾಭಾಸ. ಹೇಗೆ ಅಂತಃಕರಣದಲ್ಲಿ, ಚಿತ್ ಅಂದರೆ ಅಂತಃಕರಣ, ಚಿತ್ ಅಂತಃಕರಣದಲ್ಲಿ ಆತ್ಮನ ಪ್ರತಿಬಿಂಬ ಇತರ ವಸ್ತುಗಳ ಜ್ಞಾನಕ್ಕೆ ಅವಶ್ಯಕತೆ ಇದೆಯೋ ಹಾಗೆ ಆತ್ಮ ಆತ್ಮನನ್ನೇ ತಿಳ್ಕೊಳ್ಳಿಕ್ಕೆ ಬೇರೆಯ ಪ್ರತಿಬಿಂಬದ ಚಿದಾಭಾಸದ ಅಪೇಕ್ಷತೆ ಇಲ್ಲ ಅಂತ ಹೇಳಿದ್ದಾರೆ. ಇತಿ ಚ ಎರಡನ್ನು ಹೇಳಿದಾಗಾಯಿತು. ಒಂದು, ಬ್ರಹ್ಮನ ಅಜ್ಞಾನ ನಾಶಕ್ಕಾಗಿ ವೃತ್ತಿವ್ಯಾಪ್ಯತ್ವದ ಅಂಗೀಕಾರವನ್ನು, ಆತ್ಮನು ಸ್ವಪ್ರಕಾಶನಾದ್ದರಿಂದ ಫಲವ್ಯಾಪ್ಯತ್ವದ ನಿಷೇಧವನ್ನು ಹೇಳಿದಾಗೆ ಆಯಿತು. ಸಾಮಾನ್ಯವಾಗಿ ಅರ್ಥ ಆಯಿತು ಅಂದ್ಕೊಳ್ತೇನೆ. ಒಮ್ಮೆ ಅರ್ಥ ಆಗಿಲ್ಲ ಅಂದರೆ 2, 3, 4 ಬಾರಿ ಕೇಳಿದರೆ ಒಂದು ಸ್ವಲ್ಪ ಗ್ರಂಥ ಪಂಕ್ತಿಗಳ ಅರ್ಥ ಆಗ್ತಾವೆ. ಪುನಃ ಗ್ರಂಥವನ್ನು ಓದಿದರೆ ಸ್ಪಷ್ಟವಾಗತ್ತೆ. ಈಗ ಇನ್ನೂ ಸ್ಪಷ್ಟ ಮಾಡಬೇಕು ಇದರ ಅರ್ಥವನ್ನು ಅಂತ ಗ್ರಂಥಕಾರರೇ ಮುಂದೆ ಹೇಳ್ತಾರೆ. ಜಡಪದಾರ್ಥ ಆಕಾರ ಕಾರಿಕ ಚಿತ್ತವೃತ್ತೇ ವಿಶೇಷ ಅಸ್ತಿ. ಅಂದರೆ ಉಳಿದಂತಹ ಯಾವೆಲ್ಲ ಜ್ಞಾನವಾಗತ್ತೋ ಆ ಜ್ಞಾನಕ್ಕೂ ಈ ಆತ್ಮಜ್ಞಾನಕ್ಕೂ ಯಾವ ಭೇದ ಇದೆಯೋ ಆ ಭೇದವನ್ನು ತಿಳಿಸಲಿಕ್ಕೆ ಜಡವಸ್ತುಗಳ ಜ್ಞಾನ ನಮಗೆ ಹೇಗಾಗತ್ತೆ, ಅಲ್ಲಿ ಏನು ವಿಶೇಷತೆ ಇದೆ ಅಂತ ಅದನ್ನು ಹೇಳ್ತಾ ಇದ್ದಾರೆ. ವಿಶೇಷ ಅಸ್ತಿ, ವಿಶೇಷತೆ ಇದೆ ಅಂತ ಹೇಳ್ತಿದ್ದಾರೆ. ಏನು ವಿಶೇಷತೆ ಅಂತ ಪ್ರಶ್ನೆ ಬರುತ್ತಲ್ವಾ? ಜಡ ಪದಾರ್ಥ ಆಕಾರ ಕಾರಿಕ ಚಿತ್ತವೃತ್ತೇ. ಜಡ ಪದಾರ್ಥಗಳು ಅಂದರೆ ಯಾವುದು? ಇರುವಂಥ ಎಲ್ಲ ವಸ್ತುಗಳು. ಆತ್ಮನನ್ನು ಅತಿರಿಕ್ತವಾದಂತಹ ಎಲ್ಲ ವಸ್ತುಗಳು ಜಡವೇ. ಜಡ ಪದಾರ್ಥ ಆಕಾರ ಕಾರಿಕ ಚಿತ್ತವೃತ್ತೇ ವಿಶೇಷ ಅಸ್ತಿ. ಒಂದು ವ್ಯತ್ಯಾಸ ಇದೆ. ಏನು ವ್ಯತ್ಯಾಸ? ಹೇಗೆಂದರೆ ಅಂತ ಹೇಳ್ತಾರೆ. ತಥಾಹಿ, ಅದು ಹೇಗಿದೆ ಆ ಜಡಾಕಾರವಾದಂತಹ ಚಿತ್ತವೃತ್ತಿ ಅಂದರೆ, ಅಯಂ ಘಟಃ ಇತಿ ಘಟಾಕಾರ ಆಕಾರಿತ ಚಿತ್ತವೃತ್ತಿ ಅಜ್ಞಾತಂ ಘಟಂ ವಿಷಯೀಕೃತ್ಯ ತದ್ಗತ ಅಜ್ಞಾನ ನಿರಸನ ಪುರಸ್ಸರಂ ಸ್ವಗತ ಚಿದಾಭಾಸೇನ ಜಡಂ ಘಟಮಪಿ ಭಾಸಯತಿ. ಇದು ಗ್ರಂಥ ಪಂಕ್ತಿ. ಅಯಂ ಘಟಃ, ಇದು ಕೊಡಪಾನ, ಇದು ಗಡಿಗೆ ಎಂಬ ಜ್ಞಾನವಾಗಬೇಕಿದ್ರೆ ಇದು ಗಡಿಗೆ ಇತಿ ಘಟಾಕಾರ ಆಕಾರಿತ ಚಿತ್ತವೃತ್ತಿ ಅಜ್ಞಾತಂ ಘಟಂ ವಿಷಯೀಕೃತ್ಯ. ಏನು ಮಾಡುತ್ತೆ? ಮೊದಲು ನನಗೆ ಗಡಿಗೆಯ ಜ್ಞಾನವಿರಲಿಲ್ಲ. ಯಾವಾಗ ನನ್ನ ಅಂತಃಕರಣ ಗಡಿಗೆಯವರೆಗೆ ಹೋಗಿ ಅಲ್ಲಿರುವಂತಹ ವಿಷಯವನ್ನು, ಅಂದರೆ ಗಡಿಗೆಯ ಆಕಾರವನ್ನು ಪಡೆದುಕೊಳ್ಳುತ್ತೋ ಆಗ ಆ ಗಡಿಗೆಯ ಅಜ್ಞಾನ ನಾಶವಾಯಿತು. ತದ್ಗತ ಅಜ್ಞಾನ ನಿರಸನ ಪುರಸ್ಸರಂ, ಅದರ ಅಜ್ಞಾನ ನಾಶವಾಯಿತು. ಸ್ವಗತ ಚಿದಾಭಾಸೇನ ಜಡಂ ಘಟಮಪಿ ಭಾಸಯತಿ. ಅಯಂ ಘಟಃ ಎಂಬಂತಹ ಜ್ಞಾನವಾಗಬೇಕು ಅಂದರೆ ಆ ಚೈತನ್ಯದಲ್ಲಿ ಆತ್ಮನ ಪ್ರಕಾಶವಾಗಬೇಕು. ಅಂದರೆ ಅಲ್ಲಿರುವ ಚೈತನ್ಯ ವಸ್ತು ಮತ್ತು ಜಡ ಪದಾರ್ಥದಲ್ಲಿ ವಸ್ತುತಃ ಈ ಪ್ರಪಂಚ ಸಂಪೂರ್ಣವಾಗಿರೋದು ಆತ್ಮವೇ. ಆ ಆತ್ಮನ ಚೈತನ್ಯ ನಮಗೆ ಅನುಭವಕ್ಕೆ ಬರದೇ ಇರೋದು ಕಾರಣ ಅಜ್ಞಾನ. ಇದನ್ನು ವೇದಾಂತ ಪರಿಭಾಷಾದಿ ಗ್ರಂಥಗಳಲ್ಲಿ ತುಂಬ ವಿಸ್ತಾರವಾಗಿ ವಿವರಣೆ ಮಾಡಿದ್ದಾರೆ. ಮೂರು ಚೈತನ್ಯವನ್ನು ಅಂಗೀಕಾರ ಮಾಡಿ, ಪ್ರಮಾತೃ ಚೈತನ್ಯ ಅಂದರೆ ನಾವು, ಪ್ರಮಾಣ ಚೈತನ್ಯ ಅಂದರೆ ಈಗ ಹೇಳಿದಂತೆ ವೃತ್ತಿ ಅವಚ್ಛಿನ್ನವಾದ ಚೈತನ್ಯ, ವಿಷಯ ಚೈತನ್ಯ. ವಿಷಯ ಚೈತನ್ಯ ಅಂದರೆ ಇದು ಗಡಿಗೆ ಎಂಬಂತಹ ಯಾವ ವಿಷಯಾಕಾರವಾದಂತಹ ಜ್ಞಾನವಾಗುತ್ತೋ ಅದಕ್ಕೆ ವಿಷಯ ಚೈತನ್ಯ ಅಂತ ಹೇಳಿದ್ದಾರೆ. ಈ ಮೂರೂ ಒಂದಾದಾಗ ನಮಗೆ ಪ್ರತ್ಯಕ್ಷ ಜ್ಞಾನವಾಗತ್ತೆ. ಪ್ರಮಾತೃ ಚೈತನ್ಯ, ಪ್ರಮಾಣ ಚೈತನ್ಯ ಮತ್ತು ವಿಷಯ ಚೈತನ್ಯ, ಈ ಮೂರು ಒಂದಾಗುವಂಥದ್ದೇ ಜ್ಞಾನವಾಗುವಂತಹ ಪ್ರಕ್ರಿಯೆ. ಅದನ್ನೇ ಹೇಳ್ತಾರೆ. ಈ ರೀತಿಯಲ್ಲಾದಾಗ ಅಜ್ಞಾನ ನಾಶವಾಗತ್ತೆ, ಘಟದ ಗಡಿಗೆಯ ಜ್ಞಾನವಾಗತ್ತೆ. ಅಜ್ಞಾನ ನಿರಸನ ಪುರಸ್ಸರಂ ಸ್ವಗತ ಚಿದಾಭಾಸೇನ ಜಡಂ ಘಟಮಪಿ ಭಾಸಯತಿ ತದುಕ್ತಂ. ಅದನ್ನೇ ಪಂಚದಶಿಯಲ್ಲಿ ಹೇಳಿದ್ದಾರೆ. ಬುದ್ಧಿ ತತ್ಸ್ಥ ಚಿದಾಭಾಸೌ ದ್ವಾವಪಿ ವ್ಯಾಪ್ನುತೋ ಘಟಃ ತತ್ರಾಜ್ಞಾನಂ ಧಿಯಾ ನಶ್ಯೇತ್ ಆಭಾಸೇನ ಘಟಸ್ಫುರೇತ. ಬುದ್ಧಿ ಮತ್ತು ಅದರಲ್ಲಿರುವಂತಹ ಚಿದಾಭಾಸ. ಬುದ್ಧಿ ಅಂದರೆ ಅಂತಃಕರಣ, ಚಿದಾಭಾಸ ಅಂದರೆ ಚೈತನ್ಯದ ಪ್ರತಿಬಿಂಬ. ಈ ಎರಡೂ ಘಟವನ್ನು ಆವರಿಸಿಕೊಂಡಿರ್ತಾವೆ. ಬುದ್ಧಿ ತತ್ಸ್ಥ ಚಿದಾಭಾಸೌ ದ್ವಾವಪಿ ವ್ಯಾಪ್ನುತೋ ಘಟಃ.
ಈಗ ಹಿಂದೆ ಹೇಳಿದಂತೆ ಪ್ರಮಾತೃ ಚೈತನ್ಯ ಮತ್ತು ಪ್ರಮಾಣ ಚೈತನ್ಯ ಎರಡೂ ಕೂಡ ಘಟವನ್ನು ವ್ಯಾಪಿಸಿಕೊಳ್ತಾವೆ. ಅದರಿಂದ ಏನಾಗತ್ತೆ? ತತ್ರಾಜ್ಞಾನಂ ಧಿಯಾನಶ್ಯೇತ್, ಅಲ್ಲಿರುವಂತಹ ಅಜ್ಞಾನವು ಧಿಯಾ ಅಂದರೆ ಅಂತಃಕರಣದಿಂದ ಅಂತ ಅರ್ಥ. ಆ ವೃತ್ತಿಜ್ಞಾನದಿಂದ ಧಿಯಾನಶ್ಯೇತ್ ಆಭಾಸೇನ ಘಟಃ ಸ್ಫುರೇತ್, ಚಿದಾಭಾಸದಿಂದ ಘಟದ ಜ್ಞಾನವಾಗೋದು ಯಾವಾಗ? ಚೈತನ್ಯದ ಪ್ರತಿಬಿಂಬ ಅಂತಃಕರಣದಲ್ಲಿ ಆದಾಗ. ಅದನ್ನು ಹೇಳ್ತಾ ಇದ್ದಾರೆ. ಧಿ ಅಂದರೆ ಅಂತಃಕರಣ ಏನು ಮಾಡುತ್ತೆ? ತತ್ರಾಜ್ಞಾನಂ ಧಿಯಾನಶ್ಯೇತ್, ಅಜ್ಞಾನದ ನಾಶವನ್ನು ಮಾಡುತ್ತೆ. ಘಟವನ್ನು ನಾನು ತಿಳಿದುಕೊಂಡಿಲ್ಲ, ಘಟದ ಜ್ಞಾನ ನನಗೆ ಇಲ್ಲ, ಗಡಿಗೆಯ ಜ್ಞಾನ ನನಗೆ ಇಲ್ಲ ಎಂಬಂತಹ ಯಾವ ಘಟದ ಕುರಿತಾದಂತಹ ಅಜ್ಞಾನವಿತ್ತೋ ಆ ಅಜ್ಞಾನವನ್ನು ಅಂತಃಕರಣ ನಾಶ ಮಾಡುತ್ತೆ. ಆ ಘಟದ ಜ್ಞಾನವನ್ನು ನಾನು ಹೊಂದಿದ್ದೇನೆ ಎಂಬಂತಹ ಜ್ಞಾನವನ್ನು ಉಂಟು ಮಾಡುವುದು ಚಿದಾಭಾಸ. ಆದ್ದರಿಂದ ಹೊರಗಿನ ಎಲ್ಲ ಜಡವಸ್ತುಗಳ ಜ್ಞಾನವಾಗಬೇಕಿದ್ದರೆ ಈ ಎರಡೂ ಬೇಕಾಗತ್ತೆ, ವೃತ್ತಿವ್ಯಾಪ್ಯತ್ವ ಮತ್ತು ಫಲವ್ಯಾಪ್ಯತ್ವ. ಹಿಂದೆ ಹೇಳಿದಂತೆ ಒಂದು ಯಾವುದು? ವೃತ್ತಿ. ತತ್ರ ಆದ್ಯಂ ತತ್ರ ಅಜ್ಞಾನಂ ಧಿಯಾನಶ್ಯೇತ್, ಅಜ್ಞಾನದ ನಾಶವು ಘಟವನ್ನು ತಿಳಿದುಕೊಂಡಿಲ್ಲ ಎಂಬಂತಹ ಯಾವ ಜ್ಞಾನ ಇದೆಯೋ ಅದು ಅಂತಃಕರಣ ವೃತ್ತಿಯಿಂದ ನಾಶವಾಗತ್ತೆ. ಅಂತಃಕರಣ ವೃತ್ತಿಯಲ್ಲಿ ಪ್ರತಿಬಿಂಬಿತವಾದ ಚೈತನ್ಯದಿಂದ ನಾನು ಘಟವನ್ನು ತಿಳಿದುಕೊಂಡೆ ಅಂತ ಆಗತ್ತೆ. ಆದರೆ ಅಹಂ ಬ್ರಹ್ಮಾಸ್ಮಿ ಎಂಬಂತಹ ವಾಕ್ಯದಲ್ಲಿ ಒಂದನೆಯದ್ದು ಬೇಕು, ನನ್ನ ಅಜ್ಞಾನ ನನಗೆ ನಾಶವಾಗಬೇಕು. ನಾಶವಾದರೆ ಸಾಕು, ಸ್ವಯಂ ಪ್ರಕಾಶಮಾನವಾಗಿ ಅದರ ಪ್ರತಿಬಿಂಬ, ಅದರ ಜ್ಞಾನ ಇವನಿಗಾಗತ್ತೆ. ಮತ್ತೆ ಪ್ರತಿಬಿಂಬದ ಅವಶ್ಯಕತೆ ಇಲ್ಲ, ಎರಡನೆಯ ಅವಶ್ಯಕತೆ ಇಲ್ಲ, ಚಿದಾಭಾಸದ ಅವಶ್ಯಕತೆ ಇಲ್ಲ. ಚಿದಾಭಾಸ ಅಂದರೆ ಫಲವ್ಯಾಪ್ಯತ್ವ ಹೇಳೋದಿಲ್ಲ, ವೃತ್ತಿವ್ಯಾಪ್ಯತ್ವ ಅಂದರೆ ವೃತ್ತಿಜ್ಞಾನ ಹೇಳೋದಿದೆ. ಅಂದರೆ ವೃತ್ತಿಜ್ಞಾನ ಏನು ಮಾಡುತ್ತೆ? ಅಜ್ಞಾನವನ್ನು ನಾಶ ಮಾಡುತ್ತೆ.
ಆತ್ಮಜ್ಞಾನವಾಗಬೇಕಿದ್ದರೆ ಅಜ್ಞಾನದ ನಾಶವಾದರೆ ಸಾಕು, ಮತ್ತೆ ಇನ್ನೇನೋ ಜ್ಞಾನ ಆಗಬೇಕು ಅಂತಿಲ್ಲ ಎಂಬುದು ತಾತ್ಪರ್ಯ. ಯಥಾ ದೀಪಪ್ರಭಾಮಂಡಲಂ ಅಂಧಕಾರಗತಂ ಘಟಪಟಾದಿಕಂ ವಿಷಯೀಕೃತ್ಯ ತದ್ಗತ ಅಂಧಕಾರ ನಿರಸನ ಪುರಸ್ಸರಂ ಸ್ವಪ್ರಭಯ ತದಪಿ ಭಾಸಯತಿ ಇತಿ. ಅದಕ್ಕೊಂದು ಉದಾಹರಣೆಯನ್ನು ಕೊಡ್ತಾರೆ, ಅತ್ಯಂತ ಸುಂದರವಾದ ಉದಾಹರಣೆ. ಯಥಾ ದೀಪಪ್ರಭಾ, ಒಂದು ಕತ್ತಲೆಯಾದ ಕೋಣೆ ಇದೆ, ಹಲವಾರು ವಸ್ತುಗಳಿದೆ. ಆ ವಸ್ತುಗಳು ನಮಗೆ ಕಾಣ್ತಾ ಇಲ್ಲ, ಕತ್ತಲೆ ಇರುವುದರಿಂದ. ಕಾಣಬೇಕು ಅಂದರೆ ಏನು ಮಾಡಬೇಕು? ಒಂದು ಬೆಳಕನ್ನು ಅಲ್ಲಿ ತೆಗೆದುಕೊಂಡು ಹೋಗಬೇಕು, ಟಾರ್ಚನ್ನು ಅಥವಾ ಒಂದು ಬಲ್ಪನ್ನು ಉರಿಸಬೇಕಲ್ಲಿ. ಅದನ್ನೇ ಹೇಳ್ತಾರೆ, ಯಥಾ ದೀಪಪ್ರಭಾಮಂಡಲಂ ಅಂಧಕಾರಗತಂ ಘಟಪಟಾದಿಕಂ ವಿಷಯೀಕೃತ್ಯ. ಏನು ಮಾಡುತ್ತೆ ಬೆಳಕು? ಆ ಕತ್ತಲೆಯಲ್ಲಿರುವಂತಹ ಎಲ್ಲ ವಸ್ತುಗಳನ್ನು ವಿಷಯೀಕರಿಸಿ, ವಿಷಯೀಕರಿಸೋದು ಅಂದ್ರೇನು? ತೋರಿಸೋದು ಅಂತ. ಘಟಪಟಾದಿಕಂ, ಅಲ್ಲಿರುವಂತಹ ಗಡಿಗೆಯನ್ನು, ಪಟವನ್ನು ಅಂದರೆ ವಸ್ತುವನ್ನು, ವಸ್ತ್ರವನ್ನು ವಿಷಯೀಕೃತ್ಯ ತೋರಿಸಿ, ತದ್ಗತ ಅಂಧಕಾರ ನಿರಸನ ಪುರಸ್ಸರಂ, ಅಲ್ಲಿರುವ ಕತ್ತಲೆಯನ್ನು ಹೋಗಿಸುವುದರ ಜೊತೆ ಜೊತೆಯಲ್ಲಿ ತನ್ನ ಬೆಳಕಿನಿಂದ ಘಟಪಟಾದಿಗಳನ್ನು ತೋರಿಸತ್ತೆ ಅಂತ. ಬೆಳಕನ್ನು ತಂದರೆ ಸಾಕು, ಅಂಧಕಾರ ಹೋಗಿಸೋದು ಒಂದು ಕೆಲಸ, ಘಟವನ್ನು ತೋರಿಸೋದು ಇನ್ನೊಂದು ಕೆಲಸ ಅಂತಿಲ್ಲ ಅಂತ ಅರ್ಥ. ಅದನ್ನೇ ಇಲ್ಲಿ ಅರ್ಥ ಆಗಲಿ ಅಂತ ಉದಾಹರಣೆ ಮೂಲಕವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅಜ್ಞಾನ ನಾಶವಾದರೆ ಸಾಕು, ಜ್ಞಾನ ಹಾಗೆ ಇದೆ, ಆತ್ಮಜ್ಞಾನ. ನಾನು ನನ್ನನ್ನು ತಿಳ್ಕೊಳ್ಳಿಲ್ಲ ಹೇಳುವುದು ಹೊರಟು ಹೋದರೆ ಸಾಕು, ತಿಳಿದುಕೊಳ್ಳುವಿಕೆ ಯಾವಾಗಲೂ ಇದೆ. ಅದನ್ನೇ ಹೇಳ್ತಾ ಇದ್ದಾರೆ. ಹೇಗೆ ಕತ್ತಲೆಯಲ್ಲಿರುವಂತಹ ವಸ್ತುವನ್ನು ತೋರಿಸಬೇಕು ಅಂದರೆ ಅಲ್ಲಿ ಬೆಳಕನ್ನು ತಂದರೆ ಸಾಕು, ಆ ಬೆಳಕು ಎರಡು ಕೆಲಸವನ್ನು ಮಾಡುತ್ತೆ ಅಂತ. ಏನು ಮಾಡುತ್ತೆ? ಅಲ್ಲಿರುವ ಅಂಧಕಾರವನ್ನು ಹೋಗಲಾಡಿಸತ್ತೆ. ಅಂಧಕಾರವನ್ನು ಹೋಗಲಾಡಿಸುವುದರ ಜೊತೆ ಜೊತೆಯಲ್ಲಿ ಆ ವಸ್ತುವನ್ನು ತೋರಿಸತ್ತೆ ಅಂತ. ಇಲ್ಲಿ ಎರಡಿದೆ. ವಸ್ತುತಃ ನಾವು ನೋಡಿದರೆ ಏನಾಗುತ್ತೆ? ವಸ್ತು ಇದೆ, ವಸ್ತು ಕಾಣ್ತಾ ಇದೆ ಅಂತ ನಾವು ಫಲತಃ ಹೇಳ್ತೇವೆ. ಆದರೆ ಅಲ್ಲಿ ಎರಡಿದೆ. ಏನು? ಒಂದು ಅಂಧಕಾರದ ನಿರಾಕರಣೆ, ಅಲ್ಲಿರುವ ವಸ್ತುವನ್ನು ತೋರಿಸುವಂಥದ್ದು. ಈ ಎರಡೂ ಕೂಡ ಒಂದರಿಂದಲೇ ಆಗಿದೆ ಅಂತ, ಬೆಳಕಿನಿಂದ.
ಈ ಆತ್ಮಜ್ಞಾನವಾದಾಗ ಅಜ್ಞಾನ ನಿವೃತ್ತಿ ಆಯಿತು ಅಂದ್ರೆ ಅರ್ಥ ಏನು? ಜ್ಞಾನ ಉಂಟಾಯಿತು ಅಂತ. ಬೆಳಕು ಬಂತು ಅಂದರೆ ಕತ್ತಲೆ ಹೋಯಿತು ಅಂತ ಅರ್ಥ. ಕತ್ತಲೆಯೂ ಹೋಗತ್ತೆ, ಅಲ್ಲಿರುವ ವಸ್ತುವು ತೋರಿಕೊಳ್ಳತ್ತೆ. ಹಾಗೆ ಅಜ್ಞಾನ ನಾಶವಾದಾಗ ನಾನು ಜೀವ, ನಾನು ಇನ್ನೇನೇನೋ ಅಂತೆಲ್ಲ ಅಂದುಕೊಂಡಿದ್ದನೋ ಇದು ಹೊರಟು ಹೋಗತ್ತೆ, ತನ್ನ ನಿಜವಾದ ಜ್ಞಾನ ಉಂಟಾಗತ್ತೆ ಎಂಬುದನ್ನು ಉದಾಹರಣೆ ಮೂಲಕ ಅತ್ಯಂತ ಚೆನ್ನಾಗಿ ತಿಳಿಸಿಕೊಟ್ಟಿದ್ದಾರೆ. ಇಲ್ಲಿಯವರೆಗೆ ಗ್ರಂಥಕಾರರು ಅಹಂ ಬ್ರಹ್ಮಾಸ್ಮಿ ಎಂಬಂತಹ ಅನುಭವ ವಾಕ್ಯವನ್ನು ವಿಸ್ತಾರವಾಗಿ ವಿವರಿಸಿದ್ದಾರೆ. ನಾಲ್ಕು ಮಹಾವಾಕ್ಯಗಳಲ್ಲಿ ಪ್ರಮುಖವಾದಂತಹ ಈ ಎರಡು ಮಹಾವಾಕ್ಯಗಳನ್ನು ಮಾತ್ರ ಈ ವೇದಾಂತ ಸಾರದಲ್ಲಿ ಗ್ರಂಥಕಾರರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಪಂಚದಶಿ ಇತ್ಯಾದಿ ಗ್ರಂಥಗಳನ್ನು ನೋಡಬೇಕಿದ್ದರೆ ಪ್ರಜ್ಞಾನಂ ಬ್ರಹ್ಮ, ಅಯಮಾತ್ಮ ಬ್ರಹ್ಮ ಎಂಬ ಇನ್ನೆರಡು ಮಹಾವಾಕ್ಯಗಳ ಅರ್ಥವನ್ನು ವಿಸ್ತಾರವಾಗಿ ನೋಡೋಣ ಅಂತ ಹೇಳ್ತಾ, ಈ ಅಹಂ ಬ್ರಹ್ಮಾಸ್ಮಿ ಮಹಾವಾಕ್ಯದ ಅರ್ಥ ಎಷ್ಟು ನಮಗೆ ಆಗಿದೆಯೋ ಅಷ್ಟನ್ನು ಮನಸ್ಸಿಗೆ ತಂದುಕೊಳ್ಬೇಕು, ಪುನಃ ಪುನಃ ಇದನ್ನು ಓದಬೇಕು. ಆಗ ಈ ಮಹಾವಾಕ್ಯದ ಅನುಭವ ನಮಗುಂಟಾಗತ್ತೆ. ಅದನ್ನೇ ಮುಂದೆ ಗ್ರಂಥಕಾರರು ಹೇಳ್ತಾರೆ, ಶ್ರವಣ ಮನನ ನಿಧಿಧ್ಯಾಸನವನ್ನು ಮಾಡಬೇಕು ಅಂತ. ಆ ಗ್ರಂಥಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಉಪಸಂಹಾರ ಮಾಡುವಂಥದ್ದು. ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟಸಿದ್ಧಯೇ.